ಅರೆ ಅಣ್ಣ, ನೋಡಿ ಎಷ್ಟು ದೊಡ್ಡ ಬಾಗುಳ ಇದೆ. ಬನ್ನಿ ಬಂದು ಅದನ್ನು ಹಿಡಿಯೋಣ. ಅಣ್ಣ, ನೀವು ಯಾಕೆ ಹಿಡಿಯುತ್ತಿದ್ದೀರಿ? ಬನ್ನಿ ಇಲ್ಲಿನಿಂದ ಓಡಿ, ನಮ್ಮ ಕೆಲಸ ಮಾಡಲು ಬಿಡಿ. ಇಲ್ಲ ಇಲ್ಲ, ನಾನು ನಿಮಗೆ ಈ ಜಿಲ್ನಿಂದ ಬಾಗಳನ್ನು ಹಿಡಿಯಲು ಬಿಡುವುದಿಲ್ಲ. ಜಾಜಾ ಓಡು, ಓಡಿ ಹೋಗಿ, ಇಲ್ಲದಿದ್ದರೆ ನಿನ್ನ ಕೈಪಾದ ತುಂಡು ಮಾಡಿ ಈ ಜಿಲ್ನಲ್ಲಿ ಎಸೆದ್ವೇವು. ಸರಿ, ಈ ಬಾಗಳನ್ನು ರಕ್ಷಿಸಲು ನನ್ನ ಜೀವವು ಹೋಗಿ ಬಂದರೆ ನನಗೆ ಸರಿ ಆಗಿದೆ. ಕಕ್ಕರ್ ಬೂಲ ತನ್ನ ಕುಲ್ಲಹಾಡಿಯನ್ನು ತೆಗೆದುಕೊಂಡು ಆ ಶಿಕಾರಿಗೆ ಹೊಡೆದ. ಅಲೆ ಬಾಬರೆ, ಇದು ನಿಜವಾಗಿಯೂ ನಮ್ಮನ್ನು ಕೊಲ್ಲುತ್ತದೆ, ಓಡಿ ಇಲ್ಲಿನಿಂದ. ಬೋಳನ ಕೋಪವನ್ನು ನೋಡಿ ಎರಡೂ ಶಿಕಾರಿಗಳು ಅಲ್ಲಿಂದ ಓಡಿ ಹೋದರು. ಬೋಳ ಅವರು ಆ ಶಿಕಾರಿಗಳನ್ನು ಓಡಿಸಿ ಹಿಂತಿರುಗುತ್ತಿದ್ದಾಗ, ಆಯಿ ಯಾರ್, ನಿನ್ನಿಂದ ಇಂದು ನನ್ನ ಪ್ರಾಣ ಉಳಿಯಿತು. ನಿನಗೆಯಾದರೂ ಯಾವಾಗ ಬೇಕಾದರೂ ಒಂದು ಬಾರಿ ಕರೆದರೆ ನಾನು ತಲುಪುತ್ತೇನೆ ಎಂದು ಹೇಳಿ ಬಾಗುಳ ಅಲ್ಲಿಂದ ಎದ್ದು ಹಾರಿದ. ಬೋಳ ಕೂಡ ಕಾಡಿನ ಕಡೆ ಮರಕತ್ತರಿಸಲು ಹೋಗಿದ. ಕೆಲವು ದಿನಗಳ ನಂತರ ಒಂದು ದಿನ ಬೋಳ ಮರಕತ್ತರಿಸಿ ಹಿಂದಿರುಗುತ್ತಿದ್ದ. ಮಾಡುತ್ತಾರೆ. ಅಯ್ಯ ಅಣ್ಣ, ನೀ ಆ ಮಗುವನ್ನು ಹಿಡಿದು ಎಲ್ಲಿಗೆ ಕರೆದೊಯ್ಯುತ್ತಿದ್ದೀಯೇ? ಈ ಉಳ್ಳುವನ್ನು ಹೊಡೆದು ದೇವಿಗೆ ಬೇಂದ್ರನ್ನು ಏರ್ಪಡಿಸಿದರೆ ನನಗೆ ತುಂಬಾ ಹಣ ಸಿಗುತ್ತದೆ. ಹರೇ ರೇ ರೇ, ಚೀ ಚೀ ಚೀ, ಯಾರನ್ನಾದರೂ ಕೊಂದು ಪೂಜೆ ಮಾಡುತ್ತೀಯೇ? ಏ ಇಲ್ಲ ಇಲ್ಲ, ನಾನು ನಿನ್ನನ್ನು ಸುಳ್ಳುವನ್ನು ಕೊಲ್ಲಲು ಬಿಡುವುದಿಲ್ಲ. ಅಯ್ಯ ಹೋಗು ಹೋಗು, ಪಟ್ಟಣದಲ್ಲಿ ಹೋಗಿ ಮರಗಳನ್ನು ಮಾರು, ಇಲ್ಲದಾದರೆ ನಾವು ನಿನ್ನ ಕಣ್ಣು ಕಾಲು ಮುರಿದು ಬಿಡುತ್ತೇವೆ. ಆದರೆ ಅಷ್ಟೇ ಸಮಯದಲ್ಲಿ ಬೋಲಾ ತನ್ನ ಕುಲಹಾಡಿಯನ್ನು ಎತ್ತಿ ಆ ಹುಡುಗರ ಮೇಲೆ ಜಡರೂಪ ಮಾಡಿಬಿಡಿದ. ಭಯದಿಂದ ಉಳ್ಳುವನ್ನು ಅಲ್ಲಿಟ್ಟು ಇಬ್ಬರಾದ ಹುಡುಗರು ಅಲ್ಲಿನಿಂದ ಓಡಿಹೋದರು. ಬೋಲಾ ಉಳ್ಳುವನ್ನು ಎತ್ತಿದ ಕೂಡಲೇ, ಇಂದು ನೀನು ನನ್ನ ಜೀವವನ್ನು ಬಚಾವಿಸಿದ್ದೀಯಾ ಬಯ್ಯ, ಕಷ್ಟ ಸಮಯದಲ್ಲಿ ನಿನಗೆ ನನ್ನ ಅಗತ್ಯವಿದ್ದಾಗ ನಾನು ಖಂಡಿತವಾಗಿ ಬರುತ್ತೇನೆ. ಉಳ್ಳುವನ್ನು ಹಾರಿಸಿ ಬೋಲಾ ಮರಗಳ ಗುಚ್ಛ ಎತ್ತಿ ದಾರಿ ನಡೆಸಿದರು. ಮಾಡುತ್ತಾರೆ. ಮುಂದಿನ ದಿನ ಬೋಲಾ ತುಂಬಾ ಮರಗಳನ್ನು ಕತ್ತರಿಸಿದ್ದ. ಇಂದು ನದಿಗೆ ಹೋಗಿ ನೀರು ಕುಡಿ ಮರಗಳನ್ನು ಸಂಗ್ರಹಿಸಿದೆ. ನೀರ ಕುಡಿಯಲು ನದಿಗೆ ನಿಲ್ಲಿದ್ದಾಗ, ಅಯ್ಯೋ, ನದಿಯಲ್ಲಿ ಈ ಕೆಂಪು ಕೆಂಪು ಏನು ಬೆಳಗುತ್ತಿದೆ? ಬೋಲಾ ಆ ಕೆಂಪು ಕಲ್ಲನ್ನು ಎತ್ತಿಕೊಂಡಿದ್ದ. ಅಯ್ಯೋ, ಇದು ಚೆನ್ನಾಗಿ ಬೆಳಗುತ್ತಿದೆ, ಜೋಹರಿಗೆ ತೋರಿಸಿ ಅವನು ಹರುವಾರು ಕೊಡುತ್ತಾನೆ. ಆ ದಿನ ಬೋಲಾ ಮರಗಳನ್ನು ಬಿಡುವು ಮಾಡದೆ ಆ ಕೆಂಪು ಕಲ್ಲನ್ನು ಪಡೆದುಕೊಂಡು ಪಟ್ಟಣಕ್ಕೆ ಬಂದ. ಮತ್ತು ಅವನು ಜೋಹರಿಗೆ ಆ ಕೆಂಪು ಕಲ್ಲನ್ನು ತೋರಿಸಿದ.
ಜೋಹರಿ ಜಿ, ನಿಮಗೆ ಒಂದು ಕೆಂಪು ಕಲ್ಲನ್ನು ತೋರಿಸಬೇಕು. ಅಯ್ಯೋ ಸೋದರ, ಕಾಡಿನಲ್ಲಿ ಮರಗಳನ್ನು ಕತ್ತರಿಸುವುದನ್ನು ನಿಲ್ಲಿಸಿ, ಈಗ ಏನೆಲ್ಲ ಕಲ್ಲುಗಳನ್ನು ಸಂಗ್ರಹಿಸುತ್ತಾರೆ. ನನಗೆ ತೋರಿಸು, ಯಾವ ಕಲ್ಲನ್ನು ತಂದೆ? ಜೋಹರಿ ಆ ಕೆಂಪು ಕಲ್ಲನ್ನು ನೋಡಿದಾಗ, ಇದು ಅಮೂಲ್ಯ ಕಲ್ಲು. ಕಡಿಯುವ ಮೂಲಕ ಅರಸರಿಗೆ ಕೊಡುತ್ತೇನೆ. ಅಷ್ಟೊಂದು ಯೋಚಿಸಿ ಜೋಹರಿ ಬೋಲನಿಗೆ ಹೇಳಿದರು. ಇದು ಸರಳವಾದ ಕಲ್ಲಾಗಿದೆ, ಆದರೆ ನೀವು ಅದನ್ನು ಮಾರಾಟ ಮಾಡಲು ಇಚ್ಛಿಸುತ್ತೀರಿ. ನೀವು ಇದಕ್ಕಾಗಿ ನನಗೆ 4 ಪೈಸೆ ನೀಡುತ್ತೀರಿ. ಸರಿ, ನೀವು 4 ಪೈಸೆ ಮಾತ್ರ ಕೊಡಿ. ಬೋಲನು ಆ ಕೆಂಪು ಕಲ್ಲನ್ನು 4 ಪೈಸೆಗೆ ಮಾರುವ ಮೂಲಕ ಸಂತೋಷದಿಂದ ಹೊರಟನು. ಮಹಾರಾಜ, ನಾನು ಇಂದು ನಿಮ್ಮಿಗಾಗಿ ಅಮೂಲ್ಯವಾದ ಉಪಹಾರವನ್ನು ತಂದಿದ್ದೇನೆ. ಅಥವಾ ನಿಮ್ಮ ರಾಜಮುಕಟ್ಟಿನ ಶೋಭೆಯನ್ನು ಹೆಚ್ಚಿಸಿಕೊಳ್ಳುತ್ತೇನೆ. ಜೋಹರಿ, ನಾವು ಕೂಡ ನೋಡೋಣ ನೀವು ಹೇಗೆ ಅಮೂಲ್ಯವಾದ ಕೆಂಪು ಕಲ್ಲನ್ನು ತರುತ್ತಿದ್ದೀರಿ. ಅದನ್ನು ತೋರಿಸುವ ಮೊದಲು ನೀವು ಅದನ್ನು ಮೆಚ್ಚುತ್ತಿರುವಿರಿ. ರಾಜನು ಕೆಂಪು ಕಲ್ಲನ್ನು ಕೈಯಲ್ಲಿ ಹಿಡಿದು ನೋಡಿದಿದ್ದೂ ಹೇಳಿದರು. ವಾಂಗ್ ಜೋಹರಿ, ಬಹುಮಾನವಾಗಿದ್ದೀರಿ. ಬಹುಮಾನ ಅತೀ ಸುಂದರವಾಗಿದೆ. ಮಹಾರಾಜ, ಇದು ನಿಮಗಾಗಿ ತುಂಬಾ ತುಂಬಾ ಅಮೂಲ್ಯವಾಗಿದೆ. ಸೇವಕನು ಸದಾ ನಿಮಗಾಗಿ ಅತ್ಯುತ್ತಮ ರತ್ನಗಳನ್ನು ಹುಡುಕಿ ತರಲು ಪ್ರಯತ್ನಿಸುತ್ತಾನೆ.